ಬಹಳ ಫೀಲ್ ಮಾಡ್ತಿದೆ, ಏನಪ್ಪ ನಮ್ಮ ಹನೂರು ಮಾರ್ಗವಾಗಿ ಒಂದು ಒಳ್ಳೆ ರಸ್ತೆ ಇಲ್ವಲ್ಲಪ್ಪ ಅಂತ ಬಹಳ ಚಿಂತೆ ಮಾಡ್ತಾ ಇದ್ವಿ. ಸೊ ನಮ್ಗೆ ಒಳ್ಳೆ ಹೈಟೆಕ್ ರಸ್ತೆನೇ ಸಿಕ್ಕಿದೆ ಹನೂರು ತನಕ ಅಷ್ಟೇ. ಸೊ ಈ ಮರಗಳು ಒಣಗೋಗಿದೆಯಪ್ಪ, ದಯವಿಟ್ಟು ಇದ್ರ ಕಡೆ ಗಮನ ಕೊಡಿ. ಸೊ ವಾಹನ ಸವಾರರ ಮೇಲೆ ಬೀಳ್ಬೋದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇದೊಂದು ಮನವಿ ಮಾಡ್ಕೊಳ್ತೀನಿ ಅಪ್ಪ. ಇದು ಖಂಡಿತವಾಗ್ಲೂ ಬಿದ್ದೇ ಬೀಳ್ತದೆ, ಯಾವುದೇ ಕಾರಣಕ್ಕೂ ಇದರಿಂದ ಏನು ಉಪಯೋಗ ಇಲ್ಲ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಉದ್ದೇಶ ಚೆನ್ನಾಗೇ ಇತ್ತು, ಬಟ್ ಅದು ಎಲ್ಲ ಬೇರು ಆಚೆ ಈಚೆ ಎರಡು ಕಡೆನೂ ಹೊಡೆದು ಬಿಟ್ಟಿದ್ದಾರೆ. ಆದ್ದರಿಂದ ಮರ ಉಳ್ಕೊಂಡಿಲ್ಲ, ಅದು ಬೇಗ ಸಾವಿಗೆ ಶರಣಾಗಿದೆ. ಇಲ್ಲೂ ಅಷ್ಟೇ, ಒಂದು ಮರವೋ ಎರಡು ಮರವೋ ಇಲ್ಲೂ ಅಷ್ಟೇ ಒಣಗೋಗಿದೆ. ನೋಡಿ, ಇದು ಲೆಫ್ಟ್ ಅಲ್ಲಿ ಇರೋದು ಒಣಗೋಗಿದೆ. ದಯವಿಟ್ಟು ಇದ್ರ ಕಡೆ ಗಮನ ಕೊಡಿ. ನೋಡಿ, ಬಲಗಡೆದು ಒಣಗೋಗಿದೆ. ದಯಮಾಡಿ ಇದ್ರ ಸಂಬಂಧಿತ ವ್ಯಕ್ತಿಗಳು ಈ ಮರಗಳ ಕಡೆ ಸ್ವಲ್ಪ ಗಮನ ಹರಿಸಿ, ಇಲ್ಲಾಂದ್ರೆ ಗ್ಯಾರಂಟಿ ಒಂದಲ್ಲ ಒಂದಿನ ಬಿದ್ದೋಗುತ್ತೆ. 100% ಒಂದಲ್ಲ ಒಂದಿನ ಗ್ಯಾರಂಟಿ ಬೀಳುತ್ತೆ. ಆದ್ದರಿಂದ ದಯವಿಟ್ಟು ಆ ಮರಗಳ ಕಡೆ ಹೆಚ್ಚಿನ ಗಮನವನ್ನ ಹರಿಸಿ. ಧನ್ಯವಾದಗಳು. ಉತ್ತಮವಾದ ರಸ್ತೆಯನ್ನ ನೀಡಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. ಸೊ ಹೀಗೆ ದಯವಿಟ್ಟು ನಮ್ಮ ಹನೂರಿಂದ ಕೊಳ್ಳೆ, ಇದು ಕ್ಷಮೆ ಇರಲಿ, ಹನೂರಿನಿಂದ ನಮ್ಮ ಮಲೆ ಮಹದೇಶ್ವರ ಬೆಟ್ಟದ ತನಕ ಇದೇ ತರ ಒಂದು ರಸ್ತೆ ಕೊಟ್ಬಿಡ್ರಪ್ಪ. ಕರ್ನಾಟಕ ಸರ್ಕಾರದಲ್ಲ ಕೈ ಮುಗಿದು ಬೇಡ್ಕೊಳ್ತೀನಿ ಸ್ವಾಮಿ, ದಯವಿಟ್ಟು ನಿಮ್ಮ ಹೆಂಡತಿ ಮಕ್ಕಳು ಎಲ್ರಿಗೂ ಪುಣ್ಯ ಬರ್ಲಿ, ದಯವಿಟ್ಟು ಒಂದು ರಸ್ತೆ ಕೊಟ್ಬಿಡ್ರಪ್ಪ. ಹನೂರಿಂದ ಮಾದಪ್ಪನ ಬೆಟ್ಟದ ತನಕ ಇಂಥದೇ ಒಂದು ಉತ್ತಮವಾದ ರಸ್ತೆಯ ಸೌಲಭ್ಯವನ್ನ ಕೊಟ್ಟು ಪುಣ್ಯ ಕಟ್ಕೊಳ್ರಪ್ಪ. ಹಾಗೆ ನಮ್ಮ ಕುಗ್ರಾಮದ ಜನತೆಗೆ ಅವ್ರಿಗೂ ಅಷ್ಟೇ ಒಂದಿಷ್ಟು ಮೂಲಭೂತ ಸೌಕರ್ಯಗಳನ್ನ ನೀಡಿ ಮಹದೇಶ್ವರನ ಕೃಪೆಗೆ ಪಾತ್ರರಾಗ್ರಪ್ಪ. ದಯವಿಟ್ಟು ಜನಪ್ರತಿನಿಧಿಗಳು, ಅದ್ರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತದೆ. ಯಾಕಂದ್ರೆ ಎಲ್ಲಾ ಕಡೆನೂ ಒಳ್ಳೆ ರಸ್ತೆ ಸೌಲಭ್ಯ ಕೊಟ್ಟಿದ್ದೀರಾ. ನಮ್ಮ ಹನೂರು ಕ್ಷೇತ್ರದ ಕಡೆ ಒಂದ್ ಸ್ವಲ್ಪ ಗಮನ ಹರಿಸಿದ್ರೆ ತುಂಬಾ ಅನುಕೂಲ ಆಗುತ್ತೆ. ಹನೂರು ಕ್ಷೇತ್ರದಲ್ಲಿ ಅದ್ರಲ್ಲೂ ಕುಗ್ರಾಮದ ಜನತೆ, ಆಮೇಲೆ ಮೂಲಭೂತ ಸೌಕರ್ಯಗಳು, ಚರಂಡಿ, ರಸ್ತೆ, ನೀರು, ಎಲ್ಲೆಲ್ಲಿ ಏನೇನು ಕೊರತೆ ಇದೆ ಅದನ್ನೆಲ್ಲ ನಿಭಾಯಿಸ್ಬಿಟ್ರೆ ಸಾಕಪ್ಪ, ಜನ ಸಮೃದ್ಧಿಯಾಗಿ ಜೀವನ ಮಾಡ್ತಾರೆ.